ನೀವು ಸೇವೆ ಮಾಡ್ತಾ ಇದ್ದೀರಾ ಅಥವಾ ಬೋಳಿಸ್ತಾ ಇದ್ದೀರಾ? ಬೋಳಿಸಿದ್ದು ಸಾಕಾಗಿಲ್ವಾ, ಇನ್ನಷ್ಟು ಬೋಳಿಸಿ ಅಂತ ಹೇಳ್ತಿದ್ದೀರಾ? ಮೇಲಿಂದ ಮೇಲೆ ಸೂಪರ್ವಿಷನ್ ಕಮಿಟಿ ಮಾಡಿ ಲೂಟಿ ನಡೀತಾ ಇದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ರೀತಿ ಸಿಟಿ ರವಿ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಮಾನಿಟರ್ ಮಾಡೋದಕ್ಕೆ ನೀವು ಸರ್ಕಾರದ ಹಣವನ್ನ ಖಾಲಿ ಮಾಡ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಟಿಎ ಡಿಎ ತಗೋಬೇಡಿ, ನಿಮಗೆ ನಿಮ್ಮ ಸಚಿವರ ಮೇಲೆ ನಂಬಿಕೆ ಇಲ್ವಾ ಅಂತ ಇದೇ ಸಂದರ್ಭದಲ್ಲಿ ಕಿಡಿಕಾರಿದ್ದಾರೆ. ಸೂಪರ್ವಿಷನ್ ಕಮಿಟಿ ಮಾಡಿ ಅದರಿಂದ ವಸೂಲಿ ಮಾಡುವ ಕಾರ್ಯ ಮಾಡ್ತಿದ್ದೀರಿ, ನಿಮಗೆ ನಿಮ್ಮ ಉಸ್ತುವಾರಿ ಸಚಿವರ ಮೇಲೆ ನಂಬಿಕೆ ಇಲ್ವಾ ಅಂತ ಇದೇ ಸಂದರ್ಭದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಿಟಿ ರವಿ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಇವರೇ ಡಿಕ್ಲೇರ್ ಮಾಡಿದಂಥ 2000 ರೂಪಾಯಿನಲ್ಲೂ ಒಂದು ಬಿಡಿಕಾಸನ್ನು ರಿಲೀಸ್ ಮಾಡದೆ, ಇವರ ಮಂತ್ರಿ ಇವ್ರದೇ ಶಾಸಕರ ಮೇಲೆ ಭರವಸೆ ಇಲ್ಲದೆ ಅದರ ಮೇಲೆ ಇನ್ನೊಂದು ಸೂಪರ್ವಿಷನ್ ಕಮಿಟಿ ನೇಮಕ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅವರಿಗೆ ಅವರ ಉಸ್ತುವಾರಿ ಸಚಿವರ ಮೇಲೆ ಭರವಸೆ ಇಲ್ಲ, ಅವರಿಗೆ ಅವ್ರದೇ ಆಗಿರ್ತಕ್ಕಂಥ ಶಾಸಕರ ಮೇಲೆ ಭರವಸೆ ಇಲ್ಲ. ರಾಜ್ಯ ಸರ್ಕಾರದ ಜಿಲ್ಲಾಧಿಕಾರಿಗಳಿರ್ಬೋದು, ತಾಲೂಕಾಧಿಕಾರಿಗಳಿರ್ಬೋದು, ಅವ್ರ ಮೇಲೆ ಭರವಸೆ ಇಲ್ಲ. ಹಾಗಾಗಿ ಒಂದು ಸೂಪರ್ವಿಷನ್ ಕಮಿಟಿ, ಆ ಕಮಿಟಿಗೆ ಕಾಸು. ಇವರಿಗೆ ಪ್ರಾಮಾಣಿಕತೆ ಇದ್ರೆ ಸೇವೆ ಮಾಡಿ ಅಂತ ಹೇಳಿ ಕಾಂಗ್ರೆಸ್ಸಿಗರಿಗೆ. ಸಂಬಳ ಯಾಕೆ ತಗೋಬೇಕು? ಯಾರಪ್ಪನ ಮನೆ ದುಡ್ಡು ಅಂತ ಕೊಡ್ತೀರಿ? ಯಾರಪ್ಪನ ಮನೆ ದುಡ್ಡು ಅಂತ ಕೊಡ್ತೀರಿ? ಜನರ ತೆರಿಗೆ ಹಣ. ನೀವು ದುಡ್ಡು ಕೊಟ್ಟು ಮಾನಿಟರ್ ಮಾಡಬೇಕಾದ ಅವಶ್ಯಕತೆ ಇಲ್ಲ. ನಿಮಗೆ ಮಾನಿಟರ್ ಮಾಡಬೇಕು ಅಂತಿದ್ರೆ ಟಿಎ ಡಿಎ ಇಲ್ದಲೇ ಮಾನಿಟರ್ ಮಾಡಿಸಿ, ಅದು ಸೇವೆ. ಬೋಳ್ಸೋದಲ್ಲ. ಈಗಾಗಲೇ ಬೋಳ್ಸಿದ್ ಸಾಕಾಗಿಲ್ಲ, ಇನ್ನಷ್ಟು ಬೋಳಿಸ್ಬೇಕು ಅನ್ನೋದಲ್ಲ ನಿಮ್ಮ ನೀತಿ. ನೀವು ಮಾಡ್ತಿರೋದು ಬೋಳ್ಸಿದ್ ಸಾಕಾಗ್ತಿಲ್ಲ, ನಾವು ಮಾತ್ರ ಬೋಳ್ಸೋದು ಸಾಕಾಗೋದಿಲ್ಲ, ಕೆಳಗಡೆ ಇದ್ದವರು ಬೋಳಿಸ್ಲಿ ಅಂತ ಹೇಳೋ ನೀತಿ ತಂದಿದ್ದೀರಿ ನೀವು. ಇದು ತೋರಿಸುತ್ತೆ ನಿಮಗೆ ನಿಮ್ಮದೇ ಅಧಿಕಾರಿ ವರ್ಗದ ಮೇಲೆ ವಿಶ್ವಾಸ ಇಲ್ಲ, ನಿಮಗೆ ನಿಮ್ಮದೇ ಪಕ್ಷದ ಶಾಸಕರ ಮೇಲೆ ವಿಶ್ವಾಸ ಇಲ್ಲ, ನಿಮಗೆ ನಿಮ್ಮದೇ ಜಿಲ್ಲೆ ಉಸ್ತುವಾರಿ ಸಚಿವರ ಮೇಲೆ ವಿಶ್ವಾಸ ಇಲ್ಲ. ವಿಶ್ವಾಸ ಇದ್ದಿದ್ರೆ ಅವ್ರ ಮೇಲೆ ಮಾನಿಟರ್ ಮಾಡೋಕೆ ಇನ್ನೊಂದು ಸೂಪರ್ವಿಷನ್ ಕಮಿಟಿ ಮಾಡ್ತಿರ್ಲಿಲ್ಲ. ಇದು ನಿಮ್ಮ ಒಳಗಿನ ಗುಂಪುಗಾರಿಕೆಗೆ ಸಮಾಧಾನ ಮಾಡೋದಕ್ಕೆ ಸರ್ಕಾರದ ಬೊಕ್ಕಸವನ್ನು ಖಾಲಿ ಮಾಡಕ್ಕೆ ಹೊಟ್ಟಿದ್ದೀರಿ. ಇವರೇ ಡಿಕ್ಲೇರ್ ಮಾಡಿದಂಥ 2000 ರೂಪಾಯಿನಲ್ಲೂ ಒಂದು ಬಿಡಿಕಾಸನ್ನು ರಿಲೀಸ್ ಮಾಡದೆ, ಇವರ ಮಂತ್ರಿ ಇವ್ರದೇ ಶಾಸಕರ ಮೇಲೆ ಭರವಸೆ ಇಲ್ಲದೆ ಅದ್ರ ಮೇಲೆ ಇನ್ನೊಂದು ಸೂಪರ್ವಿಷನ್ ಕಮಿಟಿ ನೇಮಕ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅವರಿಗೆ ಅವರ ಉಸ್ತುವಾರಿ ಸಚಿವರ ಮೇಲೆ ಭರವಸೆ ಇಲ್ಲ, ಅವರಿಗೆ ಅವ್ರದೇ ಆಗಿರ್ತಕ್ಕಂಥ ಶಾಸಕರ ಮೇಲೆ ಭರವಸೆ ಇಲ್ಲ. ರಾಜ್ಯ ಸರ್ಕಾರದ ಜಿಲ್ಲಾಧಿಕಾರಿಗಳಿರ್ಬೋದು, ತಾಲೂಕಾಧಿಕಾರಿಗಳಿರ್ಬೋದು, ಅವ್ರ ಮೇಲೆ ಭರವಸೆ ಇಲ್ಲ. ಹಾಗಾಗಿ ಒಂದು ಸೂಪರ್ವಿಷನ್ ಕಮಿಟಿ, ಆ ಕಮಿಟಿಗೆ ಕಾಸು. ಇವರಿಗೆ ಪ್ರಾಮಾಣಿಕತೆ ಇದ್ರೆ ಸೇವೆ ಮಾಡಿ ಅಂತ ಹೇಳಿ ಕಾಂಗ್ರೆಸ್ಸಿಗರಿಗೆ. ಸಂಬಳ ಯಾಕೆ ತಗೋಬೇಕು? ಯಾರಪ್ಪನ ಮನೆ ದುಡ್ಡು ಅಂತ ಕೊಡ್ತೀರಿ?
ಯಾರಪ್ಪನ ಮನೆ ದುಡ್ಡು ಒಂದು ಕೊಡ್ತೀರಿ? ಜನರ ತೆರಿಗೆ ಹಣ. ನೀವು ದುಡ್ಡು ಕೊಟ್ಟು ಮಾನಿಟರ್ ಮಾಡಬೇಕಾದ ಅವಶ್ಯಕತೆ ಇಲ್ಲ. ನಿಮಗೆ ಮಾನಿಟರ್ ಮಾಡಬೇಕು ಅಂತಿದ್ರೆ ಟಿಎ ಡಿಎ ಇಲ್ದಲೇ ಮಾನಿಟರ್ ಮಾಡಿಸಿ, ಅದು ಸೇವೆ. ಬೋಳ್ಸೋದಲ್ಲ. ಈಗಾಗಲೇ ಬೋಳ್ಸಿದ್ ಸಾಕಾಗಿಲ್ಲ, ಇನ್ನಷ್ಟು ಬೋಳಿಸ್ಬೇಕು ಅನ್ನೋದಲ್ಲ ನಿಮ್ಮ ನೀತಿ. ನೀವು ಮಾಡ್ತಿರೋದು ಬೋಳ್ಸಿದ್ ಸಾಕಾಗ್ತಿಲ್ಲ, ನಾವು ಮಾತ್ರ ಬೋಳ್ಸೋದು ಸಾಕಾಗೋದಿಲ್ಲ, ಕೆಳಗಡೆ ಇದ್ದವರು ಬೋಳಿಸ್ಲಿ ಅಂತ ಹೇಳೋ ನೀತಿ ತಂದಿದ್ದೀರಿ ನೀವು. ಇದು ತೋರಿಸುತ್ತೆ ನಿಮಗೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.